ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿಂದು ಪಶುಪಾಲನಾ ಹಾಗೂ ಪಶುವೈದ್ಯ ಸೇವಾ ಇಲಾಖೆ ವತಿಯಿಂದ ನಬಾರ್ಡ್ 2024-25ನೇ ಸಾಲಿನ ಯೋಜನೆಯಡಿಯಲ್ಲಿ ಬಿಡುಗಡೆಯಾದ 2 ಕೋಟಿ ವೆಚ್ಚದಲ್ಲಿ ತಾಲೂಕಿನ ಸೋಮಹಳ್ಳಿ, ತೆರಕಣಾಂಬಿ, ಮಲೆಯೂರು, ಹೊನ್ನೇಗೌಡನಹಳ್ಳಿ ಸೇರಿ ನಾಲ್ಕು ಗ್ರಾಮಗಳಲ್ಲಿ ಪಶುವೈದ್ಯ ಆಸ್ಪತ್ರೆ ನೂತನ ಕಟ್ಟಡ ಕಾಮಗಾರಿ ಕೆಲಸಕ್ಕೆ ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ಅವರು ಮಂಗಳವಾರ ಭೂಮಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮುಖಂಡರಾದ ದೇವರಹಳ್ಳಿ ಎಸ್. ಪ್ರಭು, ಶಿವನಾಗಪ್ಪ, ಪಶುಪಾಲನಾ ಇಲಾಖೆಯ ಉಪನಿರ್ದೇಶಕ ಡಾಕ್ಟರ್ ಮಂಜುನಾಥ್, ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಮಾದೇಶ್, ಡಾಕ್ಟರ್ ಗುರುಮೂರ್ತಿ, ಗ್ರಾಮದ ಮುಖಂಡರಾದ ದೇವರಹಳ್ಳಿ ಪ್ರಭುಸ್ವಾಮಿ, ಗೋಪಾಲಪುರ ಲೋಕೇಶ್, ನಾಗಯ್ಯ ಸೇರಿದಂತೆ ಹಲವರು ಹಾಜರಿದ್ದರು.
ಇವತ್ತು ನಮ್ಮ ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಮಾನ್ಯ ಪಶುಸಂಗೋಪನಾ ಸಚಿವರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ವೆಂಕಟೇಶ್ ಅವರ ಒಂದು ನಾನು ಅವ್ರನ್ನ ಕೇಳ್ಕೊಂಡಿದ್ದಾಗ ಅವ್ರು ಕೇಳ್ಕೊಂಡಿದ್ದೆ. ಅದೇ ರೀತಿ ಅವರು ಕೂಡ ನಮ್ಮ ಕ್ಷೇತ್ರದ ಮೇಲೆ ಒಂದು ವಿಶ್ವಾಸ ಇಟ್ಟು ಅವ್ರ ಇಲಾಖೆಯಿಂದ ನಮಗೆ ಇವತ್ತು 4 ಪಶು ಹಾಸ್ಪಿಟ್ಲ್ಗಳನ್ನ ಸ್ಯಾಂಕ್ಷನ್ ಮಾಡಿದ್ದಾರೆ. ಅದರಲ್ಲಿ ಈಗಾಗಲೇ ನಾವು 3 ಕಡೆ, ಅಂದರೆ ಬೆಳಗ್ಗೆ ಮಧ್ಯಾಹ್ನ ಸೋಮಳ್ಳಿ, ಆಮೇಲೆ ತೆರಕಣಾಂಬಿ, ಆಮೇಲೆ ಈಗ ಕೊನೆಯದಾಗಿ ಹೊನ್ನೇಗೌಡನಲ್ಲಿ ಗುದ್ಲಿ ಪೂಜೆ ಮಾಡಿದ್ವಿ. ಎಲ್ಲ ಹಾಸ್ಪಿಟ್ಲ್ಗಳ ಒಂದು ಎಸ್ಟಿಮೇಟು 50 ಲಕ್ಷಕ್ಕಿದೆ. ಇದರಲ್ಲಿ ಒಂದು ಪಶು ಹಾಸ್ಪಿಟ್ಲು ಜೊತೆಗೆ ಒಂದು ಡಾಕ್ಟರ್ ಕೊಠಡಿ, ಆಮೇಲೆ ಔಷಧಿ ದಾಸ್ತಾನು ಜೊತೆಗೆ ಒಂದು ಕಾಂಪೌಂಡಿನ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಅವಕಾಶಗಳಿದ್ದಾವೆ ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯ ಪಶು ಹಾಸ್ಪಿಟ್ಲ್ಗಳನ್ನ ನಮ್ಮ ಕ್ಷೇತ್ರಕ್ಕೆ ಕೊಡಿ ಅಂತ ಮನವಿ ಸಲ್ಲಿಸಿದ್ದೀನಿ. ಅದೇ ಥರ ಬೇಡಿಕೆಗಳು ಇದೆ, ಯಾಕಂದರೆ ದೊಡ್ಡುಂಡಿಲಿ ಒಬ್ಬರು ಕೇಳ್ತಿದ್ದಾರೆ, ಹಾಗೆ ಇವತ್ತು ಚೌಡಳ್ಳಿಲೂ ಕೂಡ ಹೋದಾಗ ಮಧ್ಯಾಹ್ನ ಅಲ್ಲೂ ನಮಗೆ ಒಂದು ಅವಕಾಶ ಇದೆ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಇನ್ನೊಂದು 4ನೇದು ಮಲಿಯೂರಲ್ಲಿದೆ, ಅದು ಇನ್ನು ಅತಿ ಶೀಘ್ರದಲ್ಲೇ ಗುದ್ಲಿ ಪೂಜೆ ಮಾಡ್ತೀವಿ. ಜೊತೆಗೆ ಏನು ಎಲ್ಲರೂ ನಮ್ಮ ಸರ್ಕಾರದಲ್ಲಿ ಯಾವುದೇ ಥರದ ಅಭಿವೃದ್ಧಿ ಆಗ್ತಿಲ್ಲ ಅಂತೀರಿ, ಇದು ಅಭಿವೃದ್ಧಿ ಕೆಲಸಗಳೇ. ಯಾಕಂದರೆ ಇವತ್ತು ಇಲ್ಲಿ ಬಂದು ನೋಡಿದಾಗ ಇದೆಲ್ಲ ಹಳೆ ಬಿಲ್ಡಿಂಗು, ಏನು ಮಾದಪ್ಪನವರು ಈ ಗ್ರಾಮದ ಹಿರಿಯರು ಇದ್ದಂಥ ಸಮಯ, ಇವರು ನಾಗರತ್ನವರು ಇದ್ದಂಥ ಸಮಯದಲ್ಲಿ ಮಾದಪ್ಪನವರು ಹೋರಾಟ ಮಾಡಿಸುವಂಥ ಪಶು ಹಾಸ್ಪಿಟ್ಲನ್ನ ಇವತ್ತು ತಿರ್ಗಾ ಡೆಮಾಲಿಷ್ ಮಾಡಿ ಮಾಡೋ ಅಂಥ ಕೆಲಸ ಮಾಡ್ತಿದ್ವಿ. ಅದೇ ರೀತಿ ಇವತ್ತೇನು ಸರ್ಕಾರದಿಂದ ಬಂದಂಥ ಅನುದಾನಗಳಲ್ಲಿ ಸುಮಾರು CC ರೋಡ್ಗಳನ್ನ ಇಲ್ಲೆಲ್ಲ ಮಾಡ್ತಿದ್ದೀವಿ. ಈ ಹೊನ್ನೇಗೌಡನಲ್ಲಿಯೂ ಮನವಿ ಸಲ್ಲಿಸಿದ್ದಾರೆ, ಒಂದು ಸಮುದಾಯ ಭವನ ಬೇಕು, ಜೊತೆಗೆ ಬಾಬು ಜಗಜೀವನ್ ರಾಮ್ ಭವನನೂ ಬೇಕು ಅಂತ ಮನವಿ ಕೊಟ್ಟಿದೆ. CC ರಸ್ತೆಗಳು ಮನವಿ ಕೊಟ್ಟಿದೆ. ಖಂಡಿತವಾಗ್ಲೂ ನಂಗೆ ಇರೋಂಥ ಇನ್ನು 2.75 ವರ್ಷದಲ್ಲಿ ಬಂದಂಥ ಅನುದಾನ ಹಾಕಿ ಕೆಲಸ ಮಾಡೋದು.
ಒಟ್ಟು ಮೂರು ಕಟ್ಟಡಗಳಿಗೂ ಅಮೌಂಟ್ ಒಟ್ಟು ಟೋಟಲ್ 1.5 ಕೋಟಿ ರೂಪಾಯಿ.
1.5 ಕೋಟಿ. ಮಲಿಯೂರ್ದು ಸೇರಿಸ್ಕೊಳ್ಳಿ 2 ಕೋಟಿ.